ನಮಸ್ಕಾರ ವೀಕ್ಷಕರೇ, ಜ್ಯೋತಿರ್ಭವಿಷ್ಯ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕುಂಭರಾಶಿಯವರ ಡಿಸೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈ ಕುಂಭರಾಶಿಯವರು ಮೊದಲೇ ಕೋಪಿಷ್ಟರು, ಹಾಗೇನೆ ಮೃದು ಸ್ವಭಾವದವರು ಕೂಡ. ಇವರು ಎಷ್ಟೇ ಕೋಪ ಮಾಡಿಕೊಂಡ್ರೂ ಕೂಡ ಯಾರ ಮೇಲೂ ಸಿಟ್ಟನ್ನು ಜಾಸ್ತಿ ದಿನ ಹಠ ಸಾಧಿಸೋ ಥರ ಮನೋಭಾವನೆಯನ್ನು ಹೊಂದಿರೋದಿಲ್ಲ. ಕಳೆದ ನವೆಂಬರ್ ತಿಂಗಳಲ್ಲಿ ಮಿಶ್ರ ಫಲಿತಾಂಶಗಳಿತ್ತು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಈ ಕುಂಭರಾಶಿಯವರಿಗೆ ಈ ವರ್ಷದ ಕೊನೆಯ ತಿಂಗಳಲ್ಲಿ ಯಾವೆಲ್ಲ ಫಲಾನುಭವಗಳು ದೊರೆಯುತ್ತದೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಈ ಕುಂಭರಾಶಿಯವರಿಗೆ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ ತಿಂಗಳ ಶುಭ ಫಲಗಳು ಯಾವುದು ಅಂತ ಮೊದಲಿಗೆ ನೋಡೋಣ. ಈ ಕುಂಭರಾಶಿಯವರು ಈ ತಿಂಗಳಲ್ಲಿ ಈ ವರ್ಷದ ಕೊನೆ ಹಂತದಲ್ಲಿ ತುಂಬಾ ಅಂದರೆ ತುಂಬಾ ಶುಭ ಫಲಗಳನ್ನು ಪಡೆದುಕೊಳ್ತಾರೆ. ಹಾಗೆಯೇ ಈ ರಾಶಿಯವರು ಆರಕ್ಕೂ ಏರೋದಿಲ್ಲ, ಮೂರಕ್ಕೂ ಇಳಿಯೋದಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಮಿಶ್ರ ಫಲಿತಾಂಶವನ್ನು ಅನುಭವಿಸಿದ್ದಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೊಂದರೆಗಳು ಇರಬಹುದು, ಆನಂತರ ಸ್ವಲ್ಪ ಖುಷಿ ಅನುಭವ ಆಗುತ್ತೆ. ದಿನಗಳು ಎಲ್ಲವನ್ನು ಕೂಡ ಈ ವರ್ಷದಲ್ಲಿ ನೀವು ಕಳೆದಿದ್ದೀರಾ ಅಂತಲೇ ಹೇಳಬಹುದು. ಹಾಗೆಯೇ ಈ ವರ್ಷದ ಕೊನೆಯ ತಿಂಗಳು ಡಿಸೆಂಬರಲ್ಲಿ ಲಾಭಸ್ಥಾನದಲ್ಲಿ ಸೂರ್ಯ ಮತ್ತು ಕುಜಗ್ರಹ ಇರೋದ್ರಿಂದ ನೀವು ಅಂದ್ಕೊಂಡಿರೋದೆಲ್ಲ ಈಡೇರುತ್ತೆ. ನಿಮ್ಮ ಅವಕಾಶಗಳು ನಿಮ್ಮನ್ನು ಯಾವಾಗಲೂ ಹುಡ್ಕೊಂಡು ಬರ್ತವೆ. ನೀವು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಿರಲ್ವೋ ಅದು ಕೂಡ ನೆರವೇರುತ್ತೆ. ಈ ಥರ ಒಂದು ಅವಕಾಶಗಳು ನಮ್ಮ ಜೀವನದಲ್ಲಿ ಕೂಡ ಬರುತ್ತೆ ಅಂತ ಯಾರೂ ಊಹೆ ಕೂಡ ಮಾಡಿಕೊಂಡಿರಲ್ಲ. ಆ ರೀತಿಯಾದಂತಹ ಅವಕಾಶಗಳು ಕುಂಭರಾಶಿಯವರಿಗೆ ಅತಿಯಾಗಿ ಬಂದಿದೆ. ಈ ತಿಂಗಳಲ್ಲಿ ನೀವು ಶುಭ ವಿಚಾರಗಳನ್ನೇ ಕೇಳ್ತಾ ಹೋಗ್ತೀರಾ. ಸರಿಯಾಗಿ ಬಳಸ್ಕೊಂಡ್ರೆ ನೀವು ಎತ್ತರದ ಮಟ್ಟಕ್ಕೆ ಸಾಗ್ತೀರಾ. ಈ ಅವಕಾಶಗಳಿಂದ ನೀವು ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಂಥರ ಇರೋದೇ ಇಲ್ಲ. ಆ ರೀತಿಯಾದಂತಹ ಐಷಾರಾಮಿ ಜೀವನವನ್ನು ನೀವು ಪಡಿತೀರಾ ಅಂತಲೇ ಹೇಳಬಹುದು. ಇನ್ನು ಭೂಮಿ ವಿಷಯವಾಗಿ ಕೆಲಸ ಮಾಡೋರಿಗೆ ತುಂಬ ಅಂದರೆ ತುಂಬಾ ಯೋಗ ಇರುತ್ತೆ.
ಇನ್ನು ಯಾರ್ಯಾರು ಭೂಮಿ ವಿಷಯಕ್ಕೆ ಸಂಬಂಧಪಟ್ಟಂಥ ಕೆಲಸವನ್ನು ಮಾಡ್ತಿದ್ದೀರಾ ಅವರಿಗೆ ತುಂಬಾ ಅವಕಾಶಗಳು ಕಂಡು ಬಂದಿದೆ ಅಂತಲೇ ಹೇಳಬಹುದು.
ಸೈಟನ್ನು ಖರೀದಿ ಮಾಡುವವರಾಗಿರ್ಬೋದು ಅಥವಾ ಮಾರಾಟ ಮಾಡುವವರಿಗಾಗಿರ್ಬೋದು, ಇದು ಒಳ್ಳೆಯ ಶುಭ ಅವಕಾಶ ಅಂತ ಕೂಡ ಹೇಳಬಹುದು. ಹಾಗೆ ಕೂಡ ನಿಮ್ಮ ಆಸೆ ಕನಸುಗಳು ಎಲ್ಲವೂ ಕೂಡ ಈ ತಿಂಗಳು ಈಡೇರುತ್ತೆ, ಎಲ್ಲ ಸಕ್ಸಸ್ ಆಗುತ್ತೆ. ನೀವೇನಾದರೂ ಭೂಮಿ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೋತಿದ್ರೆ ಅಥವಾ ಆಲ್ರೆಡಿ ನನ್ನ ಹತ್ರ ಭೂಮಿ ಇದೆ ಅದನ್ನು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಒಳ್ಳೆಯ ಅವಕಾಶ ಸಿಗಲಿದೆ. ಕೈ ಹಾಕಿದರೆ ಖಂಡಿತವಾಗಿಯೂ ಕೂಡ ಲಾಭನ ಮಾಡೇ ಮಾಡ್ತೀರಾ. ಹಾಗೆ ಸೂರ್ಯ ಲಾಭಸ್ಥಾನದಲ್ಲಿ ಇರೋದ್ರಿಂದ ರಾಜಕೀಯದವರಿಗೆ ಜಯ ಅನ್ನೋದು ಸಿಗುತ್ತೆ. ಯಾರ್ಯಾರು ರಾಜಕೀಯದಲ್ಲಿ ಇದ್ದೀರೋ ಈ ಕುಂಭರಾಶಿಯವರು ಅಂಥವರಿಗೆ ಲಾಭಸ್ಥಾನದಲ್ಲಿ ಸೂರ್ಯ ಇದ್ದಾನೆ. ನೇರವಾಗಿ ನಿಮ್ಮನ್ನು ರಾಜಕೀಯದಲ್ಲಿ ಒಳ್ಳೆಯ ಹೆಸರನ್ನು ಪಡೆದುಕೊಳ್ತೀರಾ. ರಾಜಕೀಯದಲ್ಲಿ ನಿಮಗೆ ಒಳ್ಳೆಯ ರೀತಿಯ ಬೆಳವಣಿಗೆಗಳು ಅನ್ನೋದು ಸಿಗುತ್ತಾ ಹೋಗುತ್ತೆ. MLA, MP ಈ ಥರ ಅವಕಾಶಗಳು ನಿಮಗೆ ಸಿಗುತ್ತಾ ಹೋಗುತ್ತೆ. ಇನ್ನು ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ತುಂಬ ಲಾಭದ ತಿಂಗಳು ಅಂತ ಹೇಳಬಹುದು. ಈ ತಿಂಗಳಲ್ಲಿ ನಿಮಗೆ ಅತಿಯಾದಂತಹ ಲಾಭನ ಪಡೆದುಕೊಳ್ತೀರಾ. ಖಂಡಿತವಾಗಿಯೂ ಕೂಡ ಈ ತಿಂಗಳು ನಿಮಗೆ ಹೇಳಿ ಮಾಡಿಸಿದಂತಹ ತಿಂಗಳು. ಶುಕ್ರ ಮತ್ತು ಬುಧ ಒಟ್ಟಿಗೆ ಇರೋದ್ರಿಂದ ಉದ್ಯೋಗ ಪ್ರಯತ್ನ ಮಾಡುವಂಥವರಿಗೆ ಇದು ಒಳ್ಳೆಯ ಸುವರ್ಣ ಅವಕಾಶ. ಶುಕ್ರಗ್ರಹ ಮತ್ತು ಬುಧಗ್ರಹ ಇಬ್ಬರು ಒಂದೇ ಒಟ್ಟಿಗೆ ನಿಮ್ಮ ರಾಶಿ ನೋಡ್ತಿದ್ದಾರೆ. ಹಾಗಾಗಿ ನೀವೇನಾದರೂ ಒಳ್ಳೆಯ ಕೆಲಸಕ್ಕೆ ಅಪ್ಲೈ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಒಳ್ಳೆ ಕೆಲಸ ಕೂಡ ಸಿಗ್ಬೋದು. ಏನು ಮಾಡೋದು ನಾನು ಅಂತ ಅನ್ಕೋತಿದ್ರೆ, ನೀವೇನಾದರೂ ಕೆಲಸದ ಹುಡುಕಾಟದಲ್ಲಿ ಇದ್ದರೆ, ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಜುಕೇಷನ್ ಮುಗೀತು ಒಳ್ಳೆ ಕಡೆ ನಾನು ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿರೋರ್ಗೂ ಕೂಡ ಒಳ್ಳೆ ಅವಕಾಶ ಖಂಡಿತವಾಗಿಯೂ ಕೂಡ ಉದ್ಯೋಗದಲ್ಲಿ ಸಿಗಲಿದೆ. ಬುಧ ಗ್ರಹ ಫಸ್ಟೇ ಬುದ್ಧಿಕಾರಕ ಅಂತ ಹೇಳ್ತಾರೆ. ಬುದ್ಧಿಕಾರಕನಾಗಿರುವಂತಹ ಬುಧಗ್ರಹ ಈ ರಾಶಿಯವರಿಗೆ ಒಳ್ಳೆ ಸ್ಥಾನದಲ್ಲಿ ಇರೋದ್ರಿಂದ ವಿದ್ಯಾಭ್ಯಾಸ ಮುಗಿಸಿ ಒಳ್ಳೆ ಕೆಲಸಕ್ಕೆ ಹೋಗಬೇಕು ಅನ್ನೋರಿಗೆ ಕೆಲಸ ಕೂಡ ಸಿಗುತ್ತೆ. ಬುಧಗ್ರಹ ವೈದ್ಯಕೀಯ ಅಭ್ಯಾಸದಲ್ಲೂ ಕೂಡ ಮುಂದುವರಿತಾ ಇದೆ. ಸ್ಟಡೀಸ್ ಅಥವಾ ವೈದ್ಯಕೀಯ ವೃತ್ತಿಯವರಿಗೂ ಕೂಡ ಜಯ ಅನ್ನೋದು ಇದೆ. ಬುಧಗ್ರಹ ಇರೋದ್ರಿಂದ ನರ್ಸ್, ಡಾಕ್ಟರ್, ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇರಾ ಅಂತ ಯಾವುದೇ ವ್ಯಕ್ತಿಗೂ ಕೂಡ ಇದು ಖಂಡಿತ ಶುಭ ಸಮಯ ಅಂತಾನೆ ಹೇಳ್ಬೋದು. ಇದರಿಂದ ಜಯನ ಸಾಧಿಸ್ತಾರೆ ಅಂತ ಕೂಡ ಹೇಳಬಹುದು. ಉದ್ಯೋಗನ ನೀವು ಹುಡುಕ್ತಾ ಇದ್ದರೂ ಕೂಡ ಆ ಒಂದು ಕೆಲಸ ನಿಮಗೆ ಸಕ್ಸಸ್ ಆಗುತ್ತೆ, ಸಿಗುತ್ತೆ ಅಂತ ಗುರುವಿನ ಅನುಗ್ರಹ ಹೇಳಲಾಗ್ತಿದೆ. ಗುರುಬಲ ಇರೋದ್ರಿಂದ ನೀವು ಈ ಸಮಯದಲ್ಲಿ ಕುಂಭರಾಶಿಯವರಿಗೆ ಒಳ್ಳೆಯನೇ ಸಮಯ. ಪ್ರಯತ್ನಕ್ಕೆ ಕೂಡ ಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಈ ರಾಶಿಯವರಿಗೆ ಮೊದಲೇ ಗುರುಬಲ ಅತಿಯಾಗಿ ಇದೆ.
ಈ ರಾಶಿಯವರು ಏನೇ ಒಂದು ಪ್ರಯತ್ನ ಮಾಡಿದರೂ ಕೂಡ ಅವರು ಸಕ್ಸಸ್ಸನ್ನು ಕಾಣ್ತಾರೆ ಅಂತ ಈ ಗುರುಬಲ ಹೇಳ್ತಾ ಇದೆ. ಇನ್ನು ಮದುವೆ ವಿಚಾರಕ್ಕೆ ಬಂದರೆ, ಮದುವೆ ಮಾಡ್ಕೊಳ್ಬೇಕು, ಒಳ್ಳೆ ವರ ಅಥವಾ ವಧುನ ಹುಡುಕ್ತಾ ಇದ್ದೀವಿ ಅಂತ ಅಂದರೆ ಕೂಡ ಅವ್ರಿಗೂ ಕೂಡ ಒಂದು ಶುಭ ಅವಕಾಶಗಳು ಇದೆ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಕೂಡ ಮದುವೆ ಆಗೋವಂಥ ಯೋಗ ನಿಮಗೆ ಕಂಡುಬರುತ್ತೆ, ಸಂತಾನ ಯೋಗ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ರಾಶಿಯವರು ಈ ವರ್ಷದ ಕೊನೆಯ ತಿಂಗಳಲ್ಲಿ ಏನೇನು ಎಚ್ಚರಿಕೆಯನ್ನು ಮಾಡ್ಕೋಬೇಕಾಗುತ್ತೆ ಅಂತ ಹೇಳೋದಾದರೆ, ಯಾವ ವಿಷಯಗಳಲ್ಲಿ ಇವರು ಮುನ್ನೆಚ್ಚರಿಕೆ ಕ್ರಮನ ಪಟ್ಕೋಬೇಕು, ವಹಿಸ್ಕೋಬೇಕು ಅಂತ ನೋಡೋದಾದರೆ, ರಾಹು ಈ ರಾಶಿಯವರಿಗೆ ಕಿರಿಕಿರಿ ವಾತಾವರಣ ಹೂಡ್ತಾ ಇದ್ದಾರೆ. ನಿಮ್ಮ ಲೈಫ್ ಸ್ಟೈಲ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಕುಟುಂಬದಲ್ಲೂ ಕೂಡ ಶಾಂತಿ ಇರುತ್ತೆ. ದಾಂಪತ್ಯದಲ್ಲೂ ಕೂಡ ಕಲಹ ಎಲ್ಲ ನಿವಾರಣೆಯಾಗಿ ದಾಂಪತ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ, ತೊಂದರೆ ಇರೋದಿಲ್ಲ. ಆದರೆ ಈ ರಾಶಿಯವರಿಗೆ ರಾಹು ಏನು ಮಾಡ್ತಾರೆ ಅಂದರೆ, ನಿಮ್ಮ ಕೆಲಸದ ಸ್ಥಳಗಳಲ್ಲಿ ಅಥವಾ ನಿಮ್ಮ ಮನೆ ಅಥವಾ ನಿಮ್ಮ ಕೆಲಸಗಳಲ್ಲಿ ಆಗಿರಬಹುದು, ಸುಮ್ಮನೆ ಏನಾದರೂ ಒಂದು ಸಮಸ್ಯೆಗಳು ಅಥವಾ ಟೆನ್ಷನ್ನ ಕೊಡ್ತಾರೆ. ಇದು ಯಾವುದಕ್ಕೂ ಕೂಡ ನೀವು ತಲೆ ಹಾಕಿ ತಲೆಯನ್ನು ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಒಳ್ಳೆಯ ಧೈರ್ಯವಾದ ಮಾರ್ಗದಿಂದ, ನಿಮ್ಮ ಧೈರ್ಯತನದಿಂದ ನೀವು ಮುನ್ನುಗ್ಗಿದ್ರೆ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಇನ್ನು ಅತಿ ಆಸೆ ಅನ್ನೋದು ನೀವು ಮಾಡೋಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ನಿಮಗೆ ಒಳ್ಳೆಯ ಅವಕಾಶಗಳು ಬರ್ತಿದೆ, ಒಳ್ಳೆಯ ಹಣಕಾಸು ಸಿಗ್ತಾ ಇದೆ ಅಂತ ಏನಾದರೂ ಅತಿ ಆಸೆ ಮಾಡೋಕ್ಕೆ ಹೋದರೆ ಅದರಿಂದ ಕಷ್ಟ ಅಥವಾ ನಷ್ಟಕ್ಕೆ ನೀವು ತುತ್ತಾಗ್ತಾ ಇರ್ತೀರಾ. ಇನ್ನು ಧನಸ್ಥಾನದಲ್ಲಿ ಶನಿ ಇರೋದ್ರಿಂದ ಬರಬೇಕಾಗಿರುವಂಥ ಹಣ ನಿಮಗೆ ಟೈಮ್. ಇನ್ನು ಕೇತುವಿನಿಂದ ನಿಮ್ಮ ಕೆಲಸದಲ್ಲಿ ವಿಘ್ನಗಳು ಕಂಡುಬರಬಹುದು. ಕೇತು ಏನು ಮಾಡ್ತಿದ್ದಾರೆ ಅಂದರೆ, ನಿಮ್ಮ ಕೆಲಸದಲ್ಲಿ ವಿಘ್ನವನ್ನು ತಂದು ಹೂಡ್ತಾ ಇದ್ದಾರೆ, ಕಿರಿಕಿರಿ ವಾತಾವರಣನ ನಿಮಗೆ ತರ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ತಾಳ್ಮೆ ಒಂದೇ. ತಾಳ್ಮೆ ವಹಿಸಿದರೆ ನೀವು ನಿಮ್ಮ ಕೆಲಸವನ್ನು ಸಕ್ಸಸ್ ಕಾಣಬಹುದು. ಈ ಸಮಸ್ಯೆ ಆಗಬಾರ್ದು ಅಂದರೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ತಾಳ್ಮೆ ಒಂದು ಆದರೆ ದೇವರ ಮೊರೆಯನ್ನು ಕೂಡ ಹೋಗಬೇಕಾಗತ್ತೆ. ಇನ್ನು ಕೇತುವಿನ ಶಾಂತಿಗಾಗಿ ಗಣಪತಿಯ ಆರಾಧನೆಯನ್ನು ಕೂಡ ಮಾಡಬೇಕಾಗುತ್ತೆ. ಶನಿ ಧನಸ್ಥಾನದಲ್ಲಿ ನೀಚನಾಗಿರೋದ್ರಿಂದ, ವಕ್ರನಾಗಿರೋದ್ರಿಂದ ಶನಿಯ ಆರಾಧನೆಯನ್ನು ಮಾಡಿ, ಹನುಮಾನ್ ಚಾಲೀಸವನ್ನು ಆರಾಧನೆಯನ್ನು ಮಾಡಿ. ಈ ಸಿಂಪಲ್ ಟ್ರಿಕ್ಗಳನ್ನು ಯೂಸ್ ಮಾಡಿಕೊಂಡು ಈ ಡಿಸೆಂಬರ್ ತಿಂಗಳು ಈ ವರ್ಷದ ಕೊನೆಯ ತಿಂಗಳಾಗಿರೋದ್ರಿಂದ ಈ ವರ್ಷನ ನೀವು ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ಬೋದು. ನೋಡಿದ್ರಲ್ಲ ಈ ಕುಂಭರಾಶಿಯವರಿಗೆ ಡಿಸೆಂಬರ್ ತಿಂಗಳು ಹೇಗಿತ್ತು ಅಂತ. ನಿಮ್ಮ ಸ್ನೇಹಿತರು ಕೂಡ ಕುಂಭರಾಶಿಯವರೇ ಆಗಿದ್ದರೆ ಈ ವಿಡಿಯೋನ ಅವ್ರಿಗೂ ಸಹ ಕಳಿಸಿ. ಧನ್ಯವಾದಗಳು.